ವೈಭವ್ ಸೂರ್ಯವಂಶಿ ಈಗ ಐಪಿಎಲ್ನಲ್ಲಿ ಹೆಸರು ಮಾಡುತ್ತಿರುವ ಯುವ ಕ್ರೀಡಾಪಟು. ಅವರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವೈಭವ ಸೂರ್ಯವಂಶಿ ಅವರು ಮಾರ್ಚ್ 27, 2011ರಂದು ಭಾರತದ ಬಿಹಾರದ ಸಮಸ್ತಿಪುರ ಜಿಲ್ಲೆಯ ತಾಜ್ಪುರದಲ್ಲಿ ಜನಿಸಿದರು. ಇವರು ಒಬ್ಬ ಕಿರಿಯ ಭಾರತೀಯ ಕ್ರಿಕೆಟಿಗ. ಅವರು ಬಿಹಾರ ಪರ ದೇಶೀಯ ಕ್ರಿಕೆಟ್ನಲ್ಲಿ ಮತ್ತು ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ರಾಜಸ್ಥಾನ್ ರಾಯಲ್ಸ್ ಪರ ಆಡುತ್ತಾರೆ. ಎಡಗೈ ಬ್ಯಾಟ್ಸ್ಮನ್ ಆಗಿ ಅವರು ಜನವರಿ 2024ರಲ್ಲಿ ಪ್ರಥಮ ದರ್ಜೆಗೆ ಪಾದಾರ್ಪಣೆ ಮಾಡಿದರು. ಅವರು ಅತ್ಯಂತ ಕಿರಿಯ ಭಾರತೀಯ ಲಿಸ್ಟ್ ಎ ಚೊಚ್ಚಲ ಆಟಗಾರ ಮತ್ತು ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ಪಾದಾರ್ಪಣೆ ಮಾಡಿದ ಅತ್ಯಂತ ಕಿರಿಯ ಆಟಗಾರ. ಅವರು 4 ವರ್ಷ ವಯಸ್ಸಿನಲ್ಲೇ ಕ್ರಿಕೆಟ್ ಆಡಲು ಪ್ರಾರಂಭಿಸಿದರು ಮತ್ತು ಆರಂಭದಲ್ಲಿ ಅವರ ತಂದೆಯಿಂದಲೇ ತರಬೇತಿ ಪಡೆದರು. ನಂತರ 9ನೇ ವಯಸ್ಸಿನಲ್ಲಿ ಸಮಸ್ತಿಪುರದಲ್ಲಿರುವ ಕ್ರಿಕೆಟ್ ಅಕಾಡೆಮಿಗೆ ಸೇರುತ್ತಾರೆ. ಸೂರ್ಯವಂಶಿ 12 ವರ್ಷದವನಾಗಿ ಬಿಹಾರದ 19 ವರ್ಷದೊಳಗಿನವರ ತಂಡಕ್ಕಾಗಿ ವಿನೋ ಮನ್ಕಡ್ ಟ್ರೋಫಿಯನ್ನು ಆಡಿದರು. ಜನವರಿ 2024ರಲ್ಲಿ ಮುಂಬೈ ವಿರುದ್ಧ ಬಿಹಾರ ಪರ ಪ್ರಥಮ ದರ್ಜೆ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಿದ ಅವರು 12 ವರ್ಷ 284 ದಿನಗಳು ವಯಸ್ಸಾಗಿದ್ದಾಗ ವರದಿಯಾಗಿದೆ. ಈ ಮೂಲಕ ಬಿಹಾರ ಪರ ರಣಜಿ ಟ್ರೋಫಿಯಲ್ಲಿ ಆಡಿದ ಎರಡನೇ ಕಿರಿಯ ಕ್ರಿಕೆಟಿಗ ಮತ್ತು ಒಟ್ಟಾರೆ ನಾಲ್ಕನೇ ಕಿರಿಯ ಕ್ರಿಕೆಟಿಗ ಎಂಬ ಹೆಗ್ಗಳಿಕೆಗೆ ಪಾತ್ರರಾದ ಅವರು ಆಧುನಿಕ ಯುಗದಲ್ಲಿ ಅತ್ಯಂತ ಕಿರಿಯ ಆಟಗಾರರಾದರು. ಯುವರಾಜ್ ಸಿಂಗ್ 15 ವರ್ಷ 57 ದಿನಗಳು ಅವರ ದಾಖಲೆಯನ್ನು ಮುರಿದರು. 1942ರಿಂದ 43ರ ಋತುವಿನಲ್ಲಿ ರಾಜ್ಪುತನ ಪರ ಆಡಿದ ಅಲಿಮುದ್ದೀನ್ ಭಾರತದ ಅತ್ಯಂತ ಕಿರಿಯ ಪ್ರಥಮ ದರ್ಜೆ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಿದ ದಾಖಲೆಯನ್ನು ಹೊಂದಿದ್ದರು. ನವೆಂಬರ್ 2024ರಲ್ಲಿ ರಾಜಸ್ಥಾನ ವಿರುದ್ಧ ಬಿಹಾರ ಪರ ಆಡಿದ 13 ವರ್ಷ 241 ದಿನಗಳಲ್ಲಿ ಟಿ20 ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಿದ ಅತ್ಯಂತ ಕಿರಿಯ ಆಟಗಾರ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಡಿಸೆಂಬರ್ 2024ರಲ್ಲಿ ಅವರು ಲಿಸ್ಟ್ ಎ ಕ್ರಿಕೆಟ್ ಆಡಿದ ಅತ್ಯಂತ ಕಿರಿಯ ಭಾರತೀಯ ಆಟಗಾರರಾದರು. 13 ವರ್ಷ ಮತ್ತು 269 ದಿನಗಳಲ್ಲಿ ಮಧ್ಯಪ್ರದೇಶ ವಿರುದ್ಧದ 2024ರಿಂದ 25 ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಬಿಹಾರ ಪರ ಆಡಿದರು. 2023ರಲ್ಲಿ ಸೂರ್ಯವಂಶಿ ಭಾರತ ಬಿ ತಂಡದ ಪರ ಚತುರ್ಭುಜ ಸರಣಿಯಲ್ಲಿ ಆಡಿದರು. ಎರಡು ಅರ್ಧಶತಕಗಳು ಸೇರಿದಂತೆ ಆರು ಇನ್ನಿಂಗ್ಸ್ಗಳಲ್ಲಿ 177 ರನ್ ಗಳಿಸಿದರು. ಸೆಪ್ಟೆಂಬರ್ 2024ರಲ್ಲಿ ಅವರು ಆಸ್ಟ್ರೇಲಿಯಾದ 19 ವರ್ಷದೊಳಗಿನವರ ವಿರುದ್ಧದ ಪಂದ್ಯದಲ್ಲಿ ಭಾರತ 19 ವರ್ಷದೊಳಗಿನವರ ಪರ ಪಾದಾರ್ಪಣೆ ಮಾಡಿದರು. ಅವರು 19 ವರ್ಷದೊಳಗಿನವರ ಟೆಸ್ಟ್ ಚೊಚ್ಚಲ ಪಂದ್ಯದಲ್ಲಿ 58 ಎಸೆತಗಳಲ್ಲಿ ಶತಕ ಗಳಿಸಿದರು. ಇದು ಭಾರತದ 19 ವರ್ಷದೊಳಗಿನವರ ಆಟಗಾರನಿಗೆ 104 ರನ್ ಗಳಿಸಿ ರನ್ಔಟ್ ಆಗುವ ಮೊದಲು ಅತ್ಯಂತ ವೇಗದ ಶತಕವಾಗಿದೆ. ಇದು 19 ವರ್ಷದೊಳಗಿನವರ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಎರಡನೇ ಅತಿ ವೇಗದ ಶತಕವಾಗಿದೆ. 2024ರ ಆಕ್ ಅಂಡರ್ 19 ಏಷ್ಯಾ ಕಪ್ನಲ್ಲಿ ಸೂರ್ಯವಂಶಿ ಯುಟಿ ಅಂಡರ್ 19 ತಂಡದ ವಿರುದ್ಧ 46 ಎಸೆತಗಳಲ್ಲಿ 76 ರನ್ ಗಳಿಸಿದರು. ನಂತರ ಸೆಮಿಫೈನಲ್ನಲ್ಲಿ ಶ್ರೀಲಂಕಾ ವಿರುದ್ಧ 36 ಎಸೆತಗಳಲ್ಲಿ 67 ರನ್ ಗಳಿಸಿದರು.
ನವೆಂಬರ್ 2024ರಲ್ಲಿ ಸೂರ್ಯವಂಶಿ ಇಂಡಿಯನ್ ಪ್ರೀಮಿಯರ್ ಲೀಗ್ ಒಪ್ಪಂದಕ್ಕೆ ಸಹಿ ಹಾಕಿದ ಅತ್ಯಂತ ಕಿರಿಯ ಆಟಗಾರರಾದರು. 13 ವರ್ಷ ವಯಸ್ಸಿನಲ್ಲಿ ರಾಜಸ್ಥಾನ ರಾಯಲ್ಸ್ ಅವರನ್ನು ₹1 ಕೋಟಿಗೆ ಆಯ್ಕೆ ಮಾಡಿತು. ಏಪ್ರಿಲ್ 19, 2025ರಂದು ಸೂರ್ಯವಂಶಿ 14 ವರ್ಷ ಮತ್ತು 23 ದಿನಗಳ ವಯಸ್ಸಿನಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ರಾಜಸ್ಥಾನ ರಾಯಲ್ಸ್ ಪರ ಐಪಿಎಲ್ಗೆ ಪಾದಾರ್ಪಣೆ ಮಾಡಿದರು. ಐಪಿಎಲ್ ಇತಿಹಾಸದಲ್ಲಿ ಅತ್ಯಂತ ಕಿರಿಯ ಚೊಚ್ಚಲ ಆಟಗಾರರಾದರು. ಅವರು 2008ರಲ್ಲಿ ಪಂದ್ಯಾವಳಿ ಪ್ರಾರಂಭವಾದ ನಂತರ ಜನಿಸಿದ ಮೊದಲ ಐಪಿಎಲ್ ಆಟಗಾರ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ತಮ್ಮ ಚೊಚ್ಚಲ ಐಪಿಎಲ್ ಪಂದ್ಯದಲ್ಲಿ ಅವರು 20 ಎಸೆತಗಳಲ್ಲಿ 34 ರನ್ ಗಳಿಸಿದರು. ಅದರಲ್ಲಿ ಮೊದಲ ಎಸೆತಕ್ಕೆ ಸಿಕ್ಸ್ ಕೂಡ ಸೇರಿತ್ತು. ಏಪ್ರಿಲ್ 28, 2025ರಂದು ಸೂರ್ಯವಂಶಿ ಐಪಿಎಲ್ ಇತಿಹಾಸದಲ್ಲಿ ಶತಕ ಗಳಿಸಿದ ಅತ್ಯಂತ ಕಿರಿಯ ಆಟಗಾರರಾದರು ಮತ್ತು ಐಪಿಎಲ್ ಇತಿಹಾಸದಲ್ಲಿ ಗುಜರಾತ್ ಟೈಟಾನ್ಸ್ ವಿರುದ್ಧದ ಪಂದ್ಯದಲ್ಲಿ ಅತ್ಯಂತ ವೇಗದ ಶತಕ ಗಳಿಸಿದ ಎರಡನೇ ಕಿರಿಯ ಆಟಗಾರರಾದರು. 14 ವರ್ಷ 32 ದಿನಗಳು. ಗಮನಾರ್ಹವಾಗಿ ಅವರು ಹಾಗೆ ಮಾಡಿದ ಅತ್ಯಂತ ವೇಗದ ಭಾರತೀಯರಾಗಿದ್ದರು. ಸೂರ್ಯವಂಶಿ ಅವರ ಅಧಿಕೃತ ಜನ್ಮ ದಿನಾಂಕದ ಸತ್ಯಾಸತ್ಯತೆಯ ಬಗ್ಗೆ ಅನುಮಾನಗಳು ಹುಟ್ಟಿಕೊಂಡಿವೆ. 2023ರಲ್ಲಿ ನಡೆದ ಸಂದರ್ಶನವೊಂದರಲ್ಲಿ ಸೂರ್ಯವಂಶಿ ಅವರು ತಮ್ಮ 14ನೇ ಹುಟ್ಟುಹಬ್ಬವು ಸೆಪ್ಟೆಂಬರ್ 27, 2023ರಂದು ಎಂದು ಉಲ್ಲೇಖಿಸಿದ್ದರು. ಇದು ಅವರು ತಮ್ಮ ಅಧಿಕೃತ ವಯಸ್ಸಿಗಿಂತ ಸುಮಾರು 1.5 ವರ್ಷ ದೊಡ್ಡವರು ಎಂದು ಸೂಚಿಸುತ್ತದೆ. ಏನೇ ಆಗಲಿ, ಭಾರತೀಯ ಕ್ರಿಕೆಟ್ ತಂಡಕ್ಕೆ ಒಳ್ಳೆಯ ಕ್ರೀಡಾಪಟು ಸಿಕ್ಕಂತಾಗಿದೆ. ಇದೇ ರೀತಿಯ ಚರಿತ್ರೆ ಸೃಷ್ಟಿಸಿದವರ ಬಗ್ಗೆ ತಿಳಿದುಕೊಳ್ಳಲು ಚಾನಲ್ ಅನ್ನು ಭೇಟಿ ನೀಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವ ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.